ಮೂರು ವರ್ಷದ ಹಿಂದೆ ನಡೆದ ಕೊಲೆಯ ಆರೋಪಿಯ ಬಂಧನ ಆಗಿದೆ. ಸೊ ಕೃತ್ಯ ಬಳಿಕ ಪರಾರಿಯಾಗಿದ್ದ ಧರ್ಮೇಂದ್ರ ಕುಮಾರ್ ಸುಹಾನಿ ಈಗ ಅರೆಸ್ಟ್ ಆಗಿರುವಂಥದ್ದು. ಲಕ್ನೋ ಏರ್ಪೋರ್ಟ್ ಅಲ್ಲಿ ಆರೋಪಿಯ ಬಂಧನ ಆಗಿದೆ. ಉಡುಪಿಯ ಕುಮ್ರಗೋಡುವಿನ ಫ್ಲಾಟ್ನಲ್ಲಿ ಕೊಲೆಯಾಗಿತ್ತು. ಮಿಲನ ರೆಸಿಡೆನ್ಸಿಯ ವಿಶಾಲ ಗಾಣಿಗ ಎಂಬುವರ ಹತ್ಯೆಯಾಗಿತ್ತು. ಪ್ರಕರಣದ ಪ್ರಮುಖ ಆರೋಪಿಗಳನ್ನ ಹಿಂದೆ ಪೊಲೀಸರು ಕೂಡ ಬಂಧಿಸಿದ್ರು. ಆದರೆ ಈತ ಎಸ್ಕೇಪ್ ಆಗಿದ್ದ. ಸೊ ಮೂರು ವರ್ಷದ ಹಿಂದೆ ನಡೆದಿರುವಂತಹ ಕೊಲೆ ಆರೋಪಿಯ ಈಗ ಬಂಧನ ಆಗಿದೆ. ಕೃತ್ಯ ಬಳಿಕ ಪರಾರಿಯಾಗಿದ್ದ ಧರ್ಮೇಂದ್ರ ಕುಮಾರ್ ಸುಹಾನಿ ಅರೆಸ್ಟ್ ಆಗಿರುವಂಥದ್ದು. ಲಕ್ನೋ ಏರ್ಪೋರ್ಟ್ ಅಲ್ಲಿ ಈತ ಸಿಕ್ಕಾಕಿಕೊಂಡಿದ್ದಾನೆ. ಮೂರು ವರ್ಷದ ಹಿಂದೆ ನಡೆದಿರುವಂತಹ ಕೊಲೆ ಆರೋಪಿಯನ್ನ ಈ ಹಿಂದೆ ಕೂಡ ಪೊಲೀಸರು ಬಂಧಿಸಿದ್ರು. ಎರಡು ಸಾವಿರದ ಇಪ್ಪತ್ತೊಂದರ ಜುಲೈನಲ್ಲಿ ಬ್ರಹ್ಮಾವರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕುಮ್ರಗೋಡುವಿನ ಫ್ಲಾಟ್ನಲ್ಲಿ ಕೊಲೆ ಆಗುತ್ತೆ. ಕುಮ್ರಗೋಡು ಮಿಲನ ರೆಸಿಡೆನ್ಸಿಯಲ್ಲಿದ್ದ ವಿಶಾಲ ಗಾಣಿಗಯನ್ನ ಹತ್ಯೆ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಗೃಹಿಣಿಯ ಹತ್ಯೆಯಿಂದ ಅಲ್ಲಿರುವಂಥ ಜನ, ಅಂದರೆ ಉಡುಪಿ ಜಿಲ್ಲೆಯ ನಾಗರಿಕರು ಬೆಚ್ಚಿ ಬಿದ್ದಿದ್ರು. ಪ್ರಕರಣ ಬೆನ್ನು ಹತ್ತಿದ ಪೊಲೀಸರು ಪ್ರಕರಣದ ಪ್ರಮುಖ ಆರೋಪಿಗಳನ್ನು ಬಂಧಿಸಿದ್ರು. ಕೊಲೆ ಆರೋಪಿ ವಿಶಾಲ ಗಾಣಿಗ ಪತಿ ರಾಮಕೃಷ್ಣ, ಸುಪಾರಿ ಕಿಲ್ಲರ್ ಸ್ವಾಮಿನಾಥ ನಿಷಾದನನ್ನ ಬಂಧಿಸಲಾಗಿತ್ತು. ಸೊ ಕೊಲೆಗೆ ಸಹಕರಿಸಿರುವಂಥ ಧರ್ಮೇಂದ್ರ ಕುಮಾರ್ ಸುಹಾನಿ ಇವರು ವಿದೇಶಕ್ಕೆ ಹಾರಿದ್ರು, ಅಂದರೆ ಪರಾರಿಯಾಗಿದ್ರು. ಸೊ ಮೂರು ವರ್ಷದ ಬಳಿಕ ಲಕ್ನೋ ಏರ್ಪೋರ್ಟ್ನಲ್ಲಿ ಆರೋಪಿ ಈಗ ಸಿಕ್ಕಾಕಿಕೊಂಡಿದ್ದಾನೆ, ಬಂಧನ ಆಗಿದೆ. ಲಕ್ನೋಗೆ ತೆರಳಿದ್ದ ಬ್ರಹ್ಮಾವರ ಎ ಎಸ್ I Shantaraj ಜೊತೆಗೆ ಕಾನ್ಸ್ಟೇಬಲ್ ಇಬ್ಬರು ಕೂಡ ಹೋಗಿದ್ರು. ಸೊ ಆರೋಪಿ ಏರ್ಪೋರ್ಟಲ್ಲಿ ಪ್ರತ್ಯಕ್ಷ ಆಗ್ತಾ ಇದ್ದಂಗೆ ಪೊಲೀಸರು ಈಗ ಈತನ ಹೆಡೆಮುರಿಯನ್ನು ಕಟ್ಟಿದ್ದಾರೆ. ಮೂರು ವರ್ಷ ಆದ ಬಳಿಕ, ಅಂದರೆ ಮೂರು ವರ್ಷದ ಹಿಂದೆ ನಡೆದಿರುವಂಥ ಕೊಲೆ ಆರೋಪಿಯ ಬಂಧನ ಆಗಿದೆ ಈಗ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂದೇಶ್ ಶೆಟ್ಟಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಸಂದೇಶ್, ಈಗ ಮೂರು ವರ್ಷ ಆದ ನಂತರ ಕೊಲೆ ಆರೋಪಿಯ ಬಂಧನ ಆಗಿದೆ, ಬಟ್ ಈತ ಸಿಕ್ಕಾಕಿಕೊಂಡಿದ್ದು ಹೇಗೆ? ಪೊಲೀಸರ ಕಾರ್ಯಾಚರಣೆ ಯಾವ ರೀತಿಯಾಗಿತ್ತು ಈ ಪ್ರಕರಣದ ಬಗ್ಗೆ ಹೇಳೋದಾದ್ರೆ?
ಎಸ್ ಎಂ ಕುಮಾರ್, ಮೂರು ವರ್ಷದ ಹಿಂದೆ ಏನೋ ಉಡುಪಿಯಲ್ಲಿ ಒಂದು ಆ, ಕೊಲೆ ಪ್ರಕರಣ ನಡೆದಿರುತ್ತೆ. ಒಂದು ಮಹಿಳೆಯ ಆ ಅಪಾರ್ಟ್ಮೆಂಟ್ ಅಲ್ಲಿ ಒಂದು ಮಹಿಳೆಯ ಕೊಲೆ ಪ್ರಕರಣ ಆಗಿರುತ್ತೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಜುಲೈನಲ್ಲಿ ಬ್ರಹ್ಮಾವರದಲ್ಲಿ ಈ ಒಂದು ಘಟನೆ ನಡೆಯುತ್ತೆ. ಆ ಬ್ರಹ್ಮಾವರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಆ ಒಂದು ಫ್ಲಾಟ್ ನಲ್ಲಿ ಒಂದು ಮಹಿಳೆಯ ಆ ಹಾಡು ಹಗಲಲ್ಲೇ ಒಂದು ಮಹಿಳೆಯ ಕೊಲೆ ಆಗಿರುತ್ತೆ. ಅದನ್ನ ಭೇದಿಸಿ ಪೊಲೀಸರು ಒಂದಿಷ್ಟು ತನಿಖೆಯನ್ನ ಕೈಗೊಂಡಿದ್ರು. ಅಂದ್ರೆ ಕುಮ್ರಗೋಡು ಮಿಲನ್ ರೆಸಿಡೆನ್ಸಿಯಲ್ಲಿ ಆ ವಿಶಾಲ ಗಾಣಿಗ ಅನ್ನುವ ಒಂದು ಮಹಿಳೆ ಆಗಿರ್ತಾಳೆ. ಅವರು ಒಂದಿಷ್ಟು ಸಂಚಲನ ಕೂಡ ಮೂಡಿಸಿತ್ತು. ಇಡೀ ಉಡುಪಿ ಜಿಲ್ಲೆಯನ್ನ ತಲ್ಲಣಗೊಳಿಸಿರುವಂತಹ ಕೊಲೆ ಪ್ರಕರಣ ಇದಾಗಿತ್ತು. ಗೃಹಿಣಿಯ ಹತ್ಯೆಯಿಂದ ಇಡೀ ಉಡುಪಿ ಜಿಲ್ಲೆ ಕೂಡ ಬೆಚ್ಚಿ ಬಿದ್ದಿತ್ತು. ಅಂದ್ರೆ ಪ್ರಕರಣದ ಬೆನ್ನು ಹತ್ತಿ ಪೊಲೀಸರು ಏನು ಅಂದ್ರೆ ಈ ಪ್ರಕರಣದ ಪ್ರಮುಖ ಆರೋಪಿಗಳನ್ನ ಆ ಟೈಮಲ್ಲಿ ಬಂಧಿಸಿದ್ರು. ನಂತರ ಕೊಲೆ ಆರೋಪಿ ವಿಶಾಲ್ ಗಾಣಿಗನ ಪತಿ ರಾಮಕೃಷ್ಣ ಸುಪಾರಿ ಕಿಲ್ಲರ್ನ ಸ್ವಾಮಿನಾಥ ಮತ್ತೆ ಇವರನ್ನ ಕೂಡ ಅಲ್ಲಿಗೆ ವಿಚಾರಣೆಯನ್ನ ಒಳಪಡಿಸಿ ಅವರನ್ನು ಕೂಡ ಬಂಧಿಸಲಾಗಿತ್ತು. ಅಂದ್ರೆ ಕೊಲೆಗೆ ಸಹಕರಿಸಿದ ಧರ್ಮೇಂದ್ರ ಕುಮಾರ್ ಸುಹಾನಿಯನ್ನ ವಿದೇಶಕ್ಕೆ ವಿದೇಶಕ್ಕೆ ಪರಾರಿಯಾಗಿದ್ದ ಅನ್ನೋ ಒಂದು ಮಾಹಿತಿಯ ಮೇರೆಗೆ ಆತನನ್ನ ಮೂರು ವರ್ಷದ ಬಳಿಕ ಲಕ್ನೋ ಏರ್ಪೋರ್ಟ್ ನಲ್ಲಿ ಆರೋಪ ಏನು ಆರೋಪಿ ಸುಹಾನಿಯನ್ನ ಬಂಧಿಸ್ಲ ಬಂಧಿಸಲಾಗಿದೆ ಎಂ ಕುಮಾರ್. ಈ ಹಿನ್ನೆಲೆಯಲ್ಲಿ ಒಂದಿಷ್ಟು ಕಾರ್ಯಾಚರಣೆಯ ವೇಳೆ ಆರೋಪಿ ಏರ್ಪೋರ್ಟ್ ನಲ್ಲಿ ಪ್ರತ್ಯಕ್ಷ ಆಗುತ್ತಿದ್ದಂತೆ ಅಂದ್ರೆ ಅವನನ್ನ ಬ್ರಹ್ಮಾವರ ಏನು ನ್ಯಾಯ ಪೊಲೀಸ್ ಒಂದು ಖಚಿತ ಮಾಹಿತಿಯನ್ನು ಇಟ್ಕೊಂಡು ಅಲ್ಲಿಗೆ ಹೋಗಿ ಆತನನ್ನ ಬಂಧಿಸುವಲ್ಲಿ ಒಂದು ಯಶಸ್ವಿಯಾಗಿದ್ದಾರೆ.
ಓಕೆ, thank you Sandesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.